ಉಡುಪಿಯ ಪ್ರಸಿದ್ಧ ರಂಗಭೂಮಿ ಸಂಸ್ಥೆ ಸುಮನಸಾ ಕೊಡವೂರು ಮಕ್ಕಳಿಗಾಗಿ ಕೊಂಡಾಟ ಎಂಬ ಬೇಸಿಗೆ ಶಿಬಿರವನ್ನು ಆಯೋಜಿಸಿದೆ. ಪ್ರತಿದಿನ ಮಕ್ಕಳಿಗೆ ವಿವಿಧ ವಿಭಾಗಗಳಲ್ಲಿ ವಿಶೇಷ ತರಬೇತಿಯನ್ನ ನೀಡಲಾಗುತ್ತಿದೆ. ರಂಗಭೂಮಿಯ ಬಗ್ಗೆ ಮಕ್ಕಳಿಗೆ ಆಸಕ್ತಿ ಮೂಡಿಸುವ ನಿಟ್ಟಿನಲ್ಲಿ ವೈದೇಹಿ ರಚಿಸಿದ ಜಮ್ ಜಮ್ ಆನೆ ಮತ್ತು ಪುಟ್ಟ ಎಂಬ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿದೆ. ಅಕ್ಷತ್ ಅಮೀನ್ ಶಿಬಿರದ ನಿರ್ದೇಶಕರಾಗಿದ್ದು, ನಾಟಕವನ್ನು ದಿವಾಕರ್ ಕಟೀಲ್ ನಿರ್ದೇಶನ ಮಾಡಿದ್ದಾರೆ. ಸುಮನಸ ತಂಡದ ಮುಖ್ಯಸ್ಥರಾಗಿರುವ ಪ್ರಕಾಶ್ ಕೊಡವೂರು ಮತ್ತು ಬಳಗ ಈ ವಿಶೇಷ ಶಿಬಿರವನ್ನು ಆಯೋಜನೆ ಮಾಡಿದೆ. ಹೇಗಾಗ್ತದೆ ಶಿಬಿರ?
ಒಳ್ಳೆದಾಗ್ತದೆ.
ಏನೆಲ್ಲ ಮಾಡ್ತೀವಿ ಶಿಬಿರದಲ್ಲಿ?
ಶಿಬಿರದಲ್ಲಿ ಸ್ವಲ್ಪ ಆಟ ಆಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಮತ್ತು ನಾಟಕ ಕಲಿಸ್ತಾರೆ, ಮತ್ತು ರಂಗಗೀತೆ ಎಲ್ಲ ಕಲಿಸ್ತಾರೆ.
ನಾಟಕದಲ್ಲಿ ಯಾವ ಪಾರ್ಟ್ ಮಾಡ್ತಿದ್ದೀನಿ ನೀನು?
ಆನೆ ಮಾವುತ.
ಹೌದಾ?
ಶಿಬಿರಕ್ಕೆ ಮೊದಲ ದಿನದಿಂದ ಬರ್ತಾ ಇದ್ದೀನಿ. ಇವತ್ತು ತನಕ ಒಂದು ದಿನ ರಜೆ ಹಾಕಿದ್ದೆ ಮಧ್ಯದಲ್ಲಿ. ಚಂದ ಆಗ್ತದೆ, ನಾಟಕ ಕಲಿಸ್ತಾರೆ. ನಾಟಕದಲ್ಲಿ ಹೇಗೆ ಹೇಗೆ ಪಾತ್ರಗಳು ಮಾಡಬೇಕು, ಎಂತೆಂಥ ಪಾತ್ರಗಳನ್ನು ಹೇಗೆ ಹೇಗೆ ಮಾಡಬೇಕಂತ ಕಲಿಸ್ತಾರೆ. ಡೇ ಒಂದಿಂದ ಇಲ್ಲಿ ತನಕ ಸಹ ಎಲ್ಲ ಟಿಟ್ಟು ಹೇಗೆ ಮಾಡಬೇಕೆಲ್ಲ ಕಲಿಸ್ತಾರೆ. ರಂಗಗೀತೆಗಳನ್ನು ಕಲ್ತಿದ್ವಿ.
ಓಕೆ.
ನಾಟಕ ಚಂದ ಆಗ್ತದೆ. ಅಂದರೆ ಜುಮ್ ಜುಮ್ ಆನೆ ಮತ್ತು ಪುಟ್ಟ.
ಯಾವ ನಾಟಕ ಮಾಡ್ತಾ ಇದ್ದೀರಾ? ಯಾರು ಬರೆದದ್ದು?